ಡಿಸಿಸಿ ಬ್ಯಾಂಕ್ ಚುನಾವಣೆಯಿಂದ ಚನ್ನರಾಜ್ ಹಟ್ಟಿಹೊಳಿ ಹಿಂದೆ ಸರಿದ ವಿಚಾರಕ್ಕೆ ಸಂಬರ್ಗಿ ಗ್ರಾಮದಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಕಾಗವಾಡ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಸಂಬರ್ಗಿ ಗ್ರಾಮ Sathish jarkiholi ಸೂಚನೆ ಕೊಟ್ಟರೆ ನಾನು ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸುವುದಿಲ್ಲ. ಉನ್ನತ ಮಟ್ಟದಲ್ಲಿ ಚರ್ಚೆಯಾಗಿದೆ ಎಂಬುದು ನನಗೆ ತಿಳಿದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ Sathish jarkiholi ನಡುವೆ ಚುನಾವಣೆಗೆ ನಿಲ್ಲಬೇಡಿ ಅಂತ ಹೇಳಿದ್ದೆ, ನಾನು ಸಹ ನಿಲ್ಲಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ ಕಾಗವಾಡ ಮತಕ್ಷೇತ್ರದ ಸಂಬರ್ಗಿಯವರು ಈ ಒಂದು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಉನ್ನತ ಮಟ್ಟದ ಚರ್ಚೆಯಲ್ಲಿ ಏನಾದರೂ ಆಗಿರಬೇಕು. ನನಗೂ ಮಾಹಿತಿ ಇಲ್ಲ. ನಾ ಮಾಹಿತಿ ಇಲ್ಲದೆ ಇಲ್ಲಿ ನಿಮ್ಗೆ ಏನೂ ಹೇಳಕ್ಕಾಗೋದಿಲ್ಲ. ನನಗೆ ಕೆಲವು ಜನ ಇದಾರು. ಈಗ ಲಕ್ಷ್ಮಣ್ ಸವದಿ ಅವರು ಏ ನೀನ್ ನಿಲ್ಬೇಡ ಬಿಡಪ್ಪ, ಬೇರೆದವ್ರು ನಿಲ್ಸೋಣ ಅಂದ್ರೆ ನಾನು ಇನ್ ತಗೊಳ್ಳೋದು ಪಾಸಿಬಲ್ ಐತಿ.
ಸರ್, ಈಗ
ಆಮೇಲೆ ನಾಳೆ ನಮಗೂ ಮ್ಯಾಗ ನಾಳೆ ಮುಖ್ಯಮಂತ್ರಿ ಏ ನೀ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನಿಲ್ಬೇಡ ಬಿಡ, ಮತ್ತೊಮ್ಮೆ ನಿಲ್ಸ್ತೇವೆ ಅಂದ್ರೆ ನಾವು ಅದಕ್ಕೆ ಬದ್ ಹೈಕಮಾಂಡ್ದವ್ರ ಏನಾದ್ರು ಹೇಳಿದ್ರೆ ಅದಕ್ಕೆ ಬದ್ ಈಗ Sathish jarkiholi ನನಗೂ ಹೇಳ್ರಂದ್ರೆ ಏ ರಾಜು ನಾನು ನಿಲ್ಬೇಡ ಅಂದ್ರೆ ನಾನು ನಿಲ್ಲಂಗಿಲ್ಲ. ನೀವು ಹೇಳಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.